ಕಾರಟಗಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿ ಹಾಗೂ ಅಂಗನವಾಡಿ ಕೇಂದ್ರದ ಕಟ್ಟಡಗಳ ನಿರ್ಮಾಣ ಕಾಮಗಾರಿಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಹುಳ್ಳಿಹಾಳ ಕ್ಯಾಂಪ್ನ ಶ್ರೀರಾಮ ದೇವಸ್ಥಾನದ ಹತ್ತಿರ ಸಿಸಿ ರಸ್ತೆ ನಿರ್ಮಾಣ ಮಾಡುವುದು ಗ್ರಾಮದ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಅದರಂತೆ ಇಂದು ಬೇಡಿಕೆ ಈಡೇರಿಸಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಯೋಜನೆಗಳನ್ನು ತರುವಲ್ಲಿ ಮತ್ತು ಜನರ ಸೇವೆಗೆ ಮುಂದಾಗಿರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಮಾಜ ಕಲ್ಯಾಣ ಇಲಾಖೆ S T P sorry T S ಪಿಯಿಂದ ವಾಲ್ಮೀಕಿ ಇಲಾಖೆಯಿಂದ ಉಳಿಕ್ಯಾಳ ಕ್ಯಾಂಪು ಮೇನ್ ರಸ್ತೆಯಿಂದ ಸ್ಮಶಾನದವರೆಗೂ ಕನಿಷ್ಠ ಎರಡು ಕೋಟಿ ಹತ್ತು ಲಕ್ಷ ರೂಪಾಯಿ ದುಡ್ಡಿನೊಳಗೆ ಇಷ್ಟು ಐದು ಮೀಟ್ರ್ ಅಗಲ ಮತ್ತು ಒಂದು ಕಿಲೋಮೀಟ್ರ್, ಒಂದಕ್ಕಿಂತಲೂ ಹೆಚ್ಚು kilometre, one point two kilometre ಇದು ಸಿ ಸಿ ರಸ್ತೆ. ಭಾಳ ಭಾಳ ದಿವಸದಿಂದ ಇದನ್ನು ಬೇಡಿಕೆ. ಪ್ರತಿ ಸತಿ ನಾವು ಚುನಾವಣೆಗೆ ಬಂದದ್ನ್ಯಾಗ ಇಲ್ಲಿ ಎಲ್ಲರೂ ಅದನ್ನೇ ಬೇಡಿಕೆಯನ್ನೇ ಇಡ್ತಿದ್ರು. ಅದಕ್ಕೆ ಈ ಸತಿ ಈ ದುಡ್ಡನ್ನು ಇವತ್ತು ಕಾಮಗಾರಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಚಳ್ಳೂರು ಕ್ಯಾಂಪು ಅಲ್ಲಿ ಎಸ್ ಟಿ ಇದ್ರೊಳಗೆ ನಲವತ್ತೈದು ಲಕ್ಷ, ದುಂಡಿಗೆ ಒಳಗೆ ಎಪ್ಪತ್ತು ಲಕ್ಷ, ನಾಗನಕಲ್ಲೊಳಗೆ ಮೂವತ್ತೈದು ಲಕ್ಷ, ಎಲ್ಲ ಸಿ ಸಿ ರಸ್ತೆ.
ಎಲ್ಲ ಸಿ ಸಿ ಮೂರು ಸಿ ಸಿ ಎರಡು ಅಂಗನವಾಡಿ.
ಇವು ಎಲ್ಲವೂ ಸೇರಿ ಒಂದು ಕೋಟಿ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿದ್ದು ಸಿ ಸಿ ರಸ್ತೆ. ಎರಡು ಅಂಗನವಾಡಿಗಳು, ಒಂದು ಹದಿನೆಂಟು ಲಕ್ಷ, ಒಂದು ಹದಿನೈದು ಲಕ್ಷ ಇವತ್ತು ಅಂಗನ ಅಂಗನವಾಡಿಗಳನ್ನು ಲೋಕಾರ್ಪಣೆ ಮಾಡಿದ್ದು.
ಎಲ್ಲೆಲ್ಲಿ ಸರ್?
ಒಂದು ಎಂಟನೇ ವಾರ್ಡು, ಒಂದು ಐದನೇ ವಾರ್ಡ್ನೊಳಗೆ. ಒಟ್ಟು ಇವತ್ತು ಮೂರು ಕೋಟಿ ತೊಂಬತ್ತ್ಮೂರು ಲಕ್ಷದ ಕಾಮಗಾರಿಗಳನ್ನು ಪೂಜೆಯನ್ನು ಮಾಡ್ತಾಯಿದ್ದೀವಿ. ನಾನು ವಿನಂತಿಯನ್ನು ಮಾಡ್ತೀನಿ, ಈ ಭಾಗದಾಗಿರುವಂಥ ಇವೇನು ಸಿ ಸಿ ರೋಡ್ ಪೂಜೆ ಮಾಡ್ತೀವಿ, ಇದನ್ನು ಕಾಮಗಾರಿಯನ್ನು ಯಾವ ರೀತಿ ಇದು ಇದೆ ಏನೋ ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಒಳಗೆ ಮಾಡ ಮಾಡಬೇಕು, ನೀಟಾಗಿ ಆಗಬೇಕು, ಜನರಿಗೆ ಚೆನ್ನಾಗಿ ಆಗಬೇಕು ಅನ್ನೋದನ್ನು ಉದ್ದೇಶವನ್ನು ಇಟ್ಕೊಂಡು ಈ ಸಿ ಸಿ ರೋಡನ್ನು ಮಾಡ್ತೀವಿ. ಭಾಳ ಅವಶ್ಯಕತೆ ಇದೆ. ಮಳೆ ಬಂದತ್ನ್ಯಾಗ ಆ ಕ್ಯಾಂಪಿಗೆ ಹೋಗ್ಬೇಕಾತಂದ್ರೆ ಭಾಳ ತೊಂದರೆ ಆಗುವಂಥ ಕೆಲಸ ಆಗ್ತಾಯಿತ್ತು. ಪ್ರತಿ ಸತಿ ಈ ಸಮಸ್ಯೆಯನ್ನು ಹೇಳ್ಕೊಂತಲೇ ಬರ್ತಾಯಿದ್ರು. ಈ ಸತಿ ಅದನ್ನು ಪೂರ್ಣ ಕ್ಲಿಯರನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ.